ನಮ್ಮ ತಂಡ ಕರೆದಿರುವಂಥದ್ದು. ಈ ಚಿತ್ರದ ಬಗ್ಗೆ ಮತ್ತೆ ಪ್ರಾರಂಭದಿಂದ ಇಲ್ಲಿವರೆಗೆ ಹೇಳ್ಕೊಂಬರೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಯಾಕಂದ್ರೆ ಪ್ರಾರಂಭದಿಂದ ಇಲ್ಲಿವರೆಗೂ ನೀವೆಲ್ಲ ಜೊತೆಲೇ ಇದ್ದೀರಿ, ಏನೇನ್ ಆಯ್ತು ಅನ್ನೋದನ್ನ ತಾವೆಲ್ಲ ನೋಡಿದ್ದೀರಿ. ನಾನು ಒಂದು ನಿಮಿಷ, ಯಾಕಂದ್ರೆ ಈಗ ಕೂತ್ಕೊಂಡು ಬರ್ಕತ್ತಾ ಇದ್ದೆ, ಇಂಪಾರ್ಟೆಂಟ್ ಇರೋರು ಯಾರು ಮಿಸ್ ಆಗ್ಬಾರ್ದು ಅಂತ. ಒಂದು 8-10 ಜನಕ್ಕೆ ನಾನೊಂದು ಧನ್ಯವಾದಗಳನ್ನ ಅರ್ಪಿಸ್ಬೇಕು ಎಲ್ಲರಿಗೂ ಸೇರ್ಕೊಂಡು. ಮೊದಲಿಗೆ ನಮ್ಮ ತಂತ್ರಜ್ಞರು, ಎಡಿಟರ್ ಆಗಿ ಕಾರ್ಯನಿರ್ವಹಿಸಿದಂತಹ ಶ್ರೀ KM Prakash sir ಇರ್ಬೋದು, ಹಾಗೆ DOP ಆದಂತಹ ಶ್ರೀ MG Guruprasad ರವರು ಇರ್ಬೋದು. ನಮ್ಗೆ ಎರಡು ಜನ ಮ್ಯೂಸಿಕ್ ಡೈರೆಕ್ಟರ್ಗಳು, ಒಬ್ರು ಮೂರು ಹಾಡು ಮಾಡಿದ್ರು, ಧ್ರುವ MB ಅಂದ್ಬಿಟ್ಟು, ಮತ್ತೊಬ್ರು ಸೂರಜ್ ಜೋಯಿಸ್ ಅಂತ ಎರಡು ಹಾಡು ಮಾಡಿದ್ರು. ಜೊತೆಗೆ ಧ್ರುವ ಅವರು ಬ್ಯಾಕ್ ಗ್ರೌಂಡ್ ಸ್ಕೋರ್ ಸಹಿತ ಕೊಟ್ಟಿರೋರು. ಅವರು ನಮ್ಮ ಚಿತ್ರಕ್ಕೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಒಂದು ದೊಡ್ಡ ಕೆಲಸವನ್ನು ಮಾಡಿದಂಥವ್ರು ನನ್ನ ಆತ್ಮೀಯ ಶ್ರೀಕಾಂತ್ ರವರು ಅವರು ಇರ್ಬೋದು. ಆಮೇಲೆ ಕಲರಿಸ್ಟ್ ಆಗಿ ಕೆಲಸ ಮಾಡಿದಂತಹ ರಾಜೇಶ್ ರಾಮನ್ ರವರು, DI ಸ್ಟುಡಿಯೋದ ಫಾರ್ಚ್ಯೂನ್ ಎಫೆಕ್ಟ್ಸ್ ನ ಕಾರ್ತಿಕ್ ಅವರು, ಮೇಕಪ್ ಶ್ರೀ ರಾಮುರವರು, ಕಾಸ್ಟ್ಯೂಮ್ನ ಶ್ರೀ ಪುಟ್ಟರಾಜುರವರು, MCS ಯೂನಿಟ್ನ ಮಂಜೂರವರು, ಈ ಚಿತ್ರದ ಡಿಸ್ಟ್ರಿಬ್ಯೂಷನ್ ಮಾಡಿದಂತಹ ಮುನೇಂದ್ರರವರು, ಹಾಗೆ ತಮ್ಮೆಲ್ಲರ ಪರವಾಗಿ, ಮಾಧ್ಯಮದವರ ಪರವಾಗಿ ಕಾರ್ಯನಿರ್ವಹಿಸಿದಂತಹ ನಮ್ಮ ಸುಧೀಂದ್ರ ವೆಂಕಟೇಶ್ ಅವರು ಇರಬೇಕು ಅವರಾಗಿ, ಜೊತೆಗೆ ನಮ್ಮ ಕ್ರಿಯೇಟಿವ್ ಹೆಡ್ ಆಗಿ ಈ ಒಂದು ಚಿತ್ರಕಥೆಯನ್ನ ನನಗೆ ಮೊದಲನೇ ಸಲ ಕಳೆದ ವರ್ಷ ಅಕ್ಟೋಬರ್ನಲ್ಲಿ ನನ್ನ ಭೇಟಿಯಾಗಿ ಪಿಚ್ ಮಾಡಿದಂತಹ harisantu. ಅವತ್ತಾತ ಬಂದು ಗಜನಿ ಮೊಹಮ್ಮದ್ ಹೆಂಗೆ ಯುದ್ಧಕ್ಕೆ ದಂಡೆತ್ತು ಬಂದ ಹಂಗ ಅಷ್ಟು ಸಲ ಬಂದಿರ್ಬೋದು ನನ್ನ ಕಚೇರಿಗೆ. ನಾನು ಇಲ್ಲ ಮಾಡೋದಿಲ್ಲ, ನಾನು ಇನ್ನೂ ಒಂದು ವರ್ಷ ಫಿಲಮ್ನ ಅಂತ, ಇವರು ಬಿಡೋದಿಲ್ಲ. ನಾನು ಸಿಗ್ತಾ ಇರ್ಲಿಲ್ಲ ಅವ್ರಿಗೆ. ಫೋನ್ ಮಾಡಿದಾಗೆಲ್ಲ ಇಲ್ಲ, ನಾನು ಆಫೀಸಲ್ಲಿ ಇಲ್ಲ, ಬೆಂಗಳೂರಲ್ಲಿ ಇಲ್ಲ ಅಂತಿದ್ದೆ. ಒಂದ್ಸಲ ಎಷ್ಟು ಬ್ರಿಲಿಯಂಟ್ ಅಂದ್ರೆ ಇವ್ರ ಸ್ನೇಹಿತರ ಜೊತೆ ಕಾಲ್ ಮಾಡಿಸಿದ್ರು, ಸತೀಶ್ ಅಂದ್ಬಿಟ್ಟು. ನಾನು ಫೋನ್ ಎತ್ತದೆ ಸಹಜವಾಗಿ, ಸರ್ ಎಲ್ಲಿದ್ದೀರಿ? ಆಫೀಸಲ್ಲಿ ಇದ್ದೀನಿ ಅಂದೆ. ಸರ್ ಬಂದ್ಬಿಟ್ವಿ, ಇಲ್ಲೇ ಹೊರಗಡೆ ಇದ್ದೀವಿ ಅಂತ ಹೇಳ್ಬಿಟ್ಟು ಅವತ್ತು ಬಂದ್ರು. ಅವರು ಆಸಕ್ತಿ ಅಷ್ಟೊಂದ್ ಸಲ ಪಡ್ತಾ ಇದ್ದ ಪ್ರಯತ್ನ ಬಂದಾಗ ಒಂದು ಮಾತು ಹೇಳಿದ್ರು ಕೊನೆಗೆ ತುಂಬಾ ಮಾತಾಡಿದ್ಮೇಲೆ, ಸರ್ ನೀವು ಹಣ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ ಜೊತೆನಾರು ಇರಿ, ಈ ಫಿಲಮ್ನ ನಾನು ಮಾಡ್ತೀನಿ ಅಂತ ಹಂಗ ಅಂದ್ಬಿಟ್ಟು ಹೋದ್ರು. ಅದಾಗಿ ಒಂದು 3-4 ದಿವಸಕ್ಕೆ ನಾನು ಕಾಲ್ ಮಾಡಿದೆ, ಇಲ್ಲಪ್ಪ ನಾನು ನನ್ನ ನಿರ್ಮಾಣ ಸಂಸ್ಥೆ ಈ ಕಂಗ್ರಾಚುಲೇಷನ್ ಬ್ರದರ್ ಅಲ್ಲಿ ಇನ್ವಾಲ್ವ್ ಆಗುತ್ತೆ, ಪ್ರಾರಂಭ ಮಾಡೋಣ ಅಂತ. ಪ್ರಾರಂಭ ಮಾಡೋಣ ಅಂದೆ. ಮಾರನೇ ದಿವಸ ನಂಗೆ ಕಾಲ್ ಮಾಡ್ಬಿಟ್ಟು ಇನ್ನೊಂದು 2 ದಿವಸಕ್ಕೆ ಅಂದ್ರೆ ನವೆಂಬರ್ 18 18ನೇ ತಾರೀಕು ಮುಹೂರ್ತ ಸರ್, ಎಲ್ಲಿ ಮಾಡೋಣ ಅಂತ ಕೇಳಿದ್ರು. ಸೊ ಅಲ್ಲಿಂದ ಮುಂದಕ್ಕೆ ಏನಾಯ್ತು ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ಜೊತೆಗೆ ವಿಶೇಷವಾಗಿ ಕಂಗ್ರ್ಯಾಚುಲೇಷನ್ ಬ್ರದರ್ ಚಿತ್ರ ಇವತ್ತು ನಿನ್ನೆ ನಾನು ಪೂರ್ತಿ ಚಿತ್ರನೇ ನೋಡಿರ್ಲಿಲ್ಲ. ಏನೋ ನಿನ್ನೆ ನನ್ನ ತಂದೆ ತಾಯಿ, ನನ್ನ ಹೆಂಡತಿ ಮಕ್ಕಳ ಜೊತೆ ಮಂತ್ರಿ ಮಾಲ್ ನಾನು ಪೂರ್ತಿ ಪ್ರಾರಂಭದಿಂದ ಕೊನೆವರೆಗೂ ಚಿತ್ರವನ್ನು ನೋಡಿದೆ. ನನ್ನ ತಾಯಿ ಮತ್ತು ನನ್ನ ತಂದೆ 85 ವರ್ಷ ವಯಸ್ಸು. ಅವರೆಲ್ಲ ಫಿಲಮ್ ಎಲ್ಲ ಮುಗಿದ ಮೇಲೆ ಅವ್ರ ಬಾಯಲ್ಲಿ ಬಂದು ಮೊದಲನೇ ಅಕ್ಷರ, ಏ ಇದು ಡೈರೆಕ್ಟರ್ ಯಾರು ಇವ್ರು ಅಂತ, ಇವ ಪ್ರತಾಪ್ ಗಂಧರ್ವ ಅಂತ ಹೇಳಿದೆ. ತುಂಬಾ ಅದ್ಭುತವಾಗಿ ಏನು ಡೈರೆಕ್ಷನ್ ಮಾಡಿದ್ದೇನಪ್ಪ ಅಂದ್ರೆ, ನಮ್ಮ ತಂದೆ 85 ವರ್ಷ, ಅವರು ಸಹಜವಾಗಿ ಒಂದು 30 ವರ್ಷ ಆಗಿತ್ತೇನೋ ಅವರು ಫಿಲಮ್ ನೋಡಿ. ನಿನ್ನೆ ಕರ್ಕೊಂಡು ಹೋಗಿದ್ದೆ. ಅದೊಂದು ಭಾವುಕವಾದ ಕ್ಷಣ ನನಗೆ. ನಮ್ಮ ಅಪ್ಪನ ಹತ್ರ ಬೆನ್ ತಟ್ಟಿಸ್ಕೊಳ್ಳೋದಿದೆಯಲ್ಲ, ನನಗೆ ಈ ಸಕ್ಸಸ್ ಎಲ್ಲ ಸಕ್ಸಸ್ಗಳಿಗಿಂತ ನಿನ್ನೆ ರಾತ್ರಿ ಮಂತ್ರಿ ಮಾಲಲ್ಲಿ ಒಂದು 10 ಗಂಟೆ ಸಮಯದಲ್ಲಿ ನಮ್ಮ ಅಪ್ಪ ನನಗೆ ಬೆನ್ ತಟ್ಟಿದ್ರು. ಯಾಕಂದ್ರೆ ಅವರು ಅನ್ಕೋತಿದ್ರು, ಮತ್ತೆ ಇನ್ನೊಂದ್ಸಲ ಎಷ್ಟೊಂದ್ಸಲ ದುಡ್ಡು ಹಾಕಿದ್ದಾನೆ, ಎಷ್ಟೊಂದು ಏನೇನೋ ವ್ಯವಹಾರ ಮಾಡ್ತಾನೆ, ಎಷ್ಟೊಂದ್ಸಲ ಕಳ್ಕೊತಾನೆ. ಸಹಜವಾಗಿ ಪೇರೆಂಟ್ಸ್ಗೆ ಅದಿರ್ತದೆ. ಆದ್ರೆ ನಮ್ಮ ತಂದೆಯವ್ರು ನಿನ್ನೆ ಬಹಳ ಹೆಮ್ಮೆಯಿಂದ ಖುಷಿಯಿಂದ ಹೇಳ್ತಾ ಇದ್ರು. ಅದು ಬಹಳ ಭಾವುಕ ಕ್ಷಣ.
ಸ್ಟೋರಿಲಿ ನಾನು ಫುಲ್ಲು ಜರ್ನಿ ಮಾಡೋಕ್ಕಾಗಲಿಲ್ಲ, ಬಟ್ ಇದ್ರ ಬಗ್ಗೆ ವಿಷಯಗಳು ಕೇಳ್ತಾನೆ ಇದ್ದೆ. ಆ್ಯಂಡ್ ಆಡಿಯನ್ಸ್ಗೆ ಮತ್ತು ಮೀಡಿಯಾದವ್ರಿಗೆ ಎಲ್ಲರಿಗೂ ತುಂಬ thanks ಹೇಳ್ಬೇಕು ಅನಿಸ್ತಾ ಇತ್ತು. ಸೊ ಇವತ್ತು ಎಲ್ಲರನ್ನೂ ಬಿಟ್ಟು ಇವತ್ತು ಬಂದಿಲ್ಲಿ ನಾ ಹೇಳೋಕ್ಕೆ ಅಂತಾನೆ ಬಂದೆ. So thanks a lot for audience and for all the media. Thanks a lot.
ಕೊಟ್ಟಂಥ ಸ್ಪೀಚ್ನ ನಾನು ಲಾಸ್ಟ್ 16 ವರ್ಷದಲ್ಲೂ ಕೊಡೋಕ್ಕಾಗಲಿಲ್ಲ. ಅಷ್ಟು ಡೀಟೇಲಿಂಗು. ನಿಮಗೆ ದೊಡ್ಡ ಶರಣು ಸರ್.
ಇಲ್ಲ, ಅವ್ರು ಸಂತು ನೋಡಿ ಕಲ್ತಿದ್ದು.
ಇಲ್ಲ ಇಲ್ಲ, ನಂದು ಹೆಂಗೆ ಪ್ಯಾಟ್ರನ್ ಅಂದರೆ, ಗುರುಗೆ ನಾನು ಬರೋಕ್ಕೆ ಹೇಳೇ ಇಲ್ಲ ಇವತ್ತು. ಟೀಮ್ ಅಂದಮೇಲೆ ಅವನೇ ಬರ್ಬೇಕು, ನಾನು ಅವನ್ನ ಕರೆಯೋದಲ್ಲ ಟೀಮು. ಸೊ ನಾನು ಈ ಥರ ಕೆಲಸ ಮಾಡೋದು. ನಾನು ಯಾವ ಹುಡುಗರಿಗೂ thanks ಹೇಳಲ್ಲ. ಬೆಳಗಿನ ಜಾವ 4 ಗಂಟೆಗೆ ಹೋಗ್ತಾ ಇರ್ತಾರೆ, 8 ಗಂಟೆಗೆ ಬಂದ್ಬಿಡ್ರು ಅಂತೀನಿ. ನಾನು ಬೇಜಾರು ಮಾಡ್ಕೋತಾರೆ, ನಾನು ತಲೆನೇ ಕೆಡ್ಸ್ಕೊಳ್ಳಲ್ಲ. Because ಆ ಪ್ಯಾಷನ್ ಇರೋದಕ್ಕೆ ಅವ್ನು 4 ಗಂಟೆವರೆಗೆ ಇರ್ತಾನೆ. ಅವ್ನು 8 ಗಂಟೆ 8 ಗಂಟೆಗೆ ಬರ್ತಾನೆ, ನಾನೇ ಅವನಿಗಿನ್ನ ಮುಂಚೆ ಬಂದಿರ್ತೀನಿ. ಸೊ ನಾನು ವರ್ಕ್ ಮಾಡೋ ಇದೇ ಬೇರೆ. ನನಗೆ ಈ ಸಿನಿಮಾದಲ್ಲಿ ಹೊಸದಾಗಿ ಏನೋ ಡೈರೆಕ್ಷನ್ನು ಮತ್ತು ಕ್ರಿಯೇಟಿವ್ ಅನ್ನೋದು ಬಿಟ್ಟು ಈ ಪ್ರಮೋಷನ್ ಸ್ಟಾರ್ಟ್ ಆದಮೇಲೆ ನಾನು thanks ಹೇಳೋಕೆ ಕೂತ್ರೆ 2 ವಾರ ಬೇಕಾಗುತ್ತೆ. ಅಷ್ಟು ಜನ ನಂಗೆ ಹೆಲ್ಪ್ ಮಾಡಿದ್ದಾರೆ.
ಇವ್ರು ಯಾವಾಗ ಕೇಳೋದು.
ಅದಕ್ಕೆ ಅದೇ, ಸೊ ಅದೆಲ್ಲದನ್ನು ಬಿಟ್ಟು ವಿಷಯಕ್ಕೆ ಬರೋದಾದರೆ ತೃಪ್ತಿ ಇದೆ, ಖುಷಿ ಇದೆ, ಎಲ್ಲರ ಮುಖದಲ್ಲಿ ನಗು ಇದೆ. ಆಡಿಯನ್ಸ್ ಇದನ್ನ ಹೆಂಗೆ ತಗೊಂಡ್ರು, ಒಂದೇ ಒಂದು 99.99 ಅಂದ್ರೂ ತಪ್ಪಾಗುತ್ತೆ, 100% ಪಾಸಿಟಿವ್ ರಿವ್ಯೂ ಇದೆ. ಸೊ ಎಲ್ಲರೂ ಎಂಜಾಯ್ ಮಾಡಿದ್ದೀವಿ ಈ ಕೆಲಸನ, ಈ ಜರ್ನಿನ. ಅದೇ ಅವ್ರು ಹೇಳ್ದಂಗೆ ಇನ್ನೂ ಮುಗ್ದಿಲ್ಲ ಅಂತ. ಆ್ಯಕ್ಚುಲಿ ಅದು ಮುಗಿಬಾರ್ದು. ನಾನು ಒಂದು ಸಣ್ಣ ಇನ್ಸಿಡೆನ್ಸ್ ಹೇಳ್ಬೇಕಂದ್ರೆ, ಅಲೆಮಾರಿ ಸಿನಿಮಾ 50 ಡೇಸ್ ಆಗಿತ್ತು, ಒಂದು 50 ಡೇಸ್ ಆಗಿ ಹೋಗ್ತಾ ಇತ್ತು ಸಿನಿಮಾ. ಆ ಟೈಮಲ್ಲಿ ಯಡಿಯೂರಪ್ಪ ಅವ್ರನ್ನ ಸಿನಿಮಾ ಒಂದು ಚಾರಿಟಿ ಶೋ ಮಾಡೋಣ ಅಂತ ಮಾಡಿದಾಗ ಅವರು ಒಪ್ಕೊಂಡು ಬಂದರು. ಅವಾಗ CM ಆಗಿದ್ರು. ಒಪ್ಕೊಂಡು ಬಂದು ಅವ್ರಂದರು, ನನಗೆ 7 ಮದುವೆ ಇದೆಯಪ್ಪ, ನಾನು ಎಲ್ಲ ಕಡೆ ಹೋಗ್ಬೇಕು, 10 10 ನಿಮಿಷ ಇದೀನಿ, ಸಿನಿಮಾ ನೋಡಿ ಹೋಗ್ತೀನಿ ಅಂತ. ಸೊ ನಾನು ಆಯಿತು ಸರ್ ಅಂತ ಕೂರಿಸ್ದೆ. ಆಲ್ಮೋಸ್ಟ್ BJP ಎಲ್ಲರೂ ಬಂದು ಕೂತಿದ್ರು. ಆಲ್ಮೋಸ್ಟು 1 ಅವರ್ ಆಯಿತು. ಎಲ್ಲ ಹೋಗಿ ಹೋಗಿ ಅವ್ರನ್ನ ಕರೀತಾ ಇದ್ದಾರೆ, ಅವರು ಬರ್ತಾ ಇಲ್ಲ ಆಚೆಗೆ. ಅವರೆಲ್ಲ ಬಂದು ನನ್ನ ಬೈತಾ ಇದ್ರು, ನಮ್ಮ ಮದುವೆಗಳೆಲ್ಲ ಹಾಳು ಮಾಡಿದೆ ನೀನು, ಸಿನಿಮಾ ಕೂರಿಸ್ತಿದ್ಯಾ ಅಂತ. ಇಂಟರ್ವೆಲ್ ಆಯಿತು, ಅವಾಗಲೂ ಬರಲಿಲ್ಲ. ಅಲ್ಲೇ ಕಾಫಿ ತರಿಸ್ಕೊಂಡ್ರು. ಇಡೀ ಸಿನಿಮಾ ನೋಡ್ಬಿಟ್ಟು ಅವರೊಂದು ಬೈಟ್ಸ್ ಕೊಟ್ಟರು.
ಈ ಸಿನಿಮಾ ಇಷ್ಟು ಚೆನ್ನಾಗಿದೆ, ನಾನು ಮೈ ಮರೆತು ಈ ಸಿನಿಮಾ ನೋಡಿದೆ, ಕೊನೆವರೆಗೂ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ನಾನು ನಾಳೆನೇ ಹೋಗಿ ಈ ಸಿನಿಮಾ ಥಿಯೇಟ್ರಲ್ಲಿ ನೋಡ್ತೀನಿ ಅಂದರು. ನಾನು ಅಂದೆ, ಸರ್ ಈ ಸಿನಿಮಾ ಯಾವ ಥಿಯೇಟ್ರಲ್ಲಿ ಇಲ್ಲ ಸರ್, ಇದೇ ಲಾಸ್ಟ್ ಶೋ ಅಂದರು. ಅಂದರೆ ಕೊನೆ ಶೋವರೆಗೂ ನಾವು ಸಿನಿಮಾ ಜೊತೆ ನಿಲ್ಲಬೇಕು, ಸಿನಿಮಾ ಪ್ರಮೋಷನ್ ಮಾಡಬೇಕು. ಅದು ನಮ್ಮ ಪ್ಯಾಷನ್ ಅಂತ ಹೇಳ್ಬೋದು, ಅಥವಾ ಒಬ್ಬ ನಿರ್ದೇಶಕನು ಅಥವಾ ಒಬ್ಬ ಆರ್ಟಿಸ್ಟ್ ಅವ್ನ ಕರ್ತವ್ಯ ಅದು.
ಎಳೆ ಮರಿ.
ಇದು ಮುಗಿದ ಮೇಲೆ ಅವ್ನು ಮುಂದಿನ ಸಿನಿಮಾ, ಮುಂದಿನ ಕನಸುಗಳು ಅದು ಅಲ್ಲಿಗೆ ಹೋಗ್ಬೇಕು. ಯಾಕಂದರೆ ಆ ಕೊನೆ ಶೋನ ಕೊನೆ ಟಿಕೆಟ್ ದುಡ್ಡು ಕೂಡ ಪ್ರೊಡ್ಯೂಸರ್ಗೆ ತಲುಪಬೇಕು. ಯಾಕಂದರೆ ಎಲ್ಲ ಯಾರಿಲ್ಲದೆ ಒಂದು ಸಿನಿಮಾ ಆಗುತ್ತೆ, ಪ್ರೊಡ್ಯೂಸರ್ ಇಲ್ಲದೆ ಹೋದ್ರೆ ಆಗಲ್ಲ. ಸೊ ಅವ್ರಿಗೆ ನಾವು ದಿನ ಬೆಳಗ್ಗೆ ಎದ್ದು ಅದಕ್ಕೆ ಅನ್ನದಾತರು ಅನ್ನೋದು. ಆಮೇಲೆ ನಾನು ಕಲ್ಲೂರು ಸರ್ ಹೇಳ್ತಾ ಇದ್ರು ಯಾವಾಗ ಬರ್ತಾ ಇದ್ದ ಅದು ಇದು ಅಂತ. ನಂದು ಒಂದೇ ಈ ಸಿನಿಮಾ ಮಾಡೋಕ್ಕೆ ಇಂಟೆನ್ಷನ್ ಇದ್ದಿದ್ದು, ನಮಗೆ ಏನು ಕೆಲಸ ಬರುತ್ತೆ ಅದನ್ನು ಮಾತ್ರ ನಾವು ಮಾಡಬೇಕು ಅಂತ. ಸೊ ನಾವು ಒಳ್ಳೆ ಸ್ಕ್ರಿಪ್ಟ್ ಬರಿತೀವಿ, ಮೇಕಿಂಗ್ ಮಾಡ್ತೀವಿ, ಅದು ನೀವುಗಳೆಲ್ಲ ನೋಡ್ಕೊಂಡ್ ಬಂದಿದ್ದೀರಾ. ಬಟ್ ಈ ಸಿನಿಮಾನ ಫಿಸಿಕಲಾಗಿ ಪಬ್ಲಿಸಿಟಿ ಮಾಡಬೇಕು, ಊರೂರು ತಲುಪಿಸ್ಬೇಕು. ಅದಕ್ಕೆ ಒಬ್ಬ ಒಳ್ಳೆ ಮನುಷ್ಯ ಅಂದರೆ ಪ್ಯಾಷನ್ ಇರೋನ್ ಬೇಕಾಗಿತ್ತು. ಆ ಪ್ಯಾಷನ್ ನನಗೆ ಇವರಲ್ಲಿ ಕಾಣಿಸ್ತು. ಅದಕ್ಕೆ ನಾನು ಕೊನೆಯದಾಗಿ ಹೇಳಿ, ದುಡ್ಡು ಹಾಕ್ದವ್ರು ಪರವಾಗಿಲ್ಲ ಸರ್, ಜೊತೆಗೆ ಬನ್ನಿ ಅಂತ. ಪಾಪ ದುಡ್ಡನ್ನು ಹಾಕಿ ನಮ್ಮ ಜೊತೆಗೆ ನಿಂತು ಮುಂದಕ್ಕೆ ಇನ್ನೂ ಒಂದಷ್ಟು ವರ್ಷಗಳು ನಾವು ಜರ್ನಿ ಮಾಡೋ ಥರ ಆಗಿದೆ. ಸೊ ಎಲ್ಲ ಒಂದು ನಾನೇನು ನಂಬ್ತೀನಿ ಅಂದರೆ, ಈಗ ನಾವುಗಳು ಮನುಷ್ಯರಾಗಿ ಹುಟ್ಟಕ್ಕೆ ನಾವು ಅಣುವಾಗಿ ಎಷ್ಟು ಫೈಟ್ ಮಾಡಿ ನಾವು ಹುಟ್ಟಿದೀವಲ್ವ, ಹಾಗೆ ಎಲ್ಲ ಕತೆಗಳು ಫೈಟ್ ಮಾಡ್ತಾ ಇರ್ತವೆ. ನಮ್ಮೊಳಗೆ ಇರೋ ಸಾವಿರ ಕತೆಗಳು ಫೈಟ್ ಮಾಡಿ ನಾನು ಸಿನಿಮಾ ಮಾಡ್ಬೇಕು, ನನ್ನ ಕತೆ ಸಿನಿಮಾ ಮಾಡು ಅಂತ. ಅಂದರೆ ಈ ಕತೆಗೆ ಅಷ್ಟು ಪವರ್ ಇತ್ತು, ಅದು ಇವತ್ತು ಹೊರಗಡೆ ಬಂದು ಅದಕ್ಕೆ ಏನು ಬೇಕು ಎಲ್ಲ ತಗೊಂಡು ಅದು ಸಿನಿಮಾ ಆಗಿ ಗೆದ್ದಿದೆ. ಸೊ.
ಫಸ್ಟ್ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನು ಗೊತ್ತಾಗಲ್ಲ.
ಸೊ 2013ರಲ್ಲಿ ನಾನು ಕಾಲೇಜ್ ಮುಗಿಸಿ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ಆ ಯೋಚನೆ ಮಾಡೋದಕ್ಕೆ 1.5 ವರ್ಷ ಟೈಮ್ ತಗೊಂಡು, ಅದಾದ್ಮೇಲೆ ರೈಟಿಂಗ್ ಮಾಡಿ, ಇಲ್ಲ ನನಗೆ ಡೈರೆಕ್ಟರ್ ಆಗಬೇಕು ಅನ್ನೋ ಇಂಟ್ರೆಸ್ಟ್ ಇದೆ, ನನ್ನೊಳಗಡೆ ಒಬ್ಬ ರೈಟರ್ ಇದ್ದಾನೆ ಅಂತ ನಾನು ನನ್ನನ್ನು ನಾನು ಕಂಡುಕೊಂಡು, ಅಲ್ಲಿಂದ ದಾರಿ ಹುಡ್ಕೊಂಡು ಇಂಡಸ್ಟ್ರಿಗೆ ಬಂದು, ಸೀರಿಯಲ್ಸ್ ಬಂದು, ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ, ಎಪಿಸೋಡ್ ಡೈರೆಕ್ಟರ್ ಆಗಿ, ಮೈನ್ ಡೈರೆಕ್ಟರ್ ಆಗಿ, ಕಲರ್ಸು, ಝೀ, ಸುವರ್ಣ, ಉದಯ ಎಲ್ಲ ಚಾನಲಲ್ಲೂ ಸೀರಿಯಲ್ಸ್ ಮಾಡಿ ಹಿಂದೆ ತಿರುಗಿ ನೋಡಿದ್ಮೇಲೆ ನನ್ನ ಜೀವನದ 7.5 ವರ್ಷ ಕಳೆದೋಗಿತ್ತು. ಅದಾದ್ಮೇಲೆ ಮತ್ತೆ ನನಗೆ ಅನ್ನಿಸ್ತು, ನಾನು ಡೈರೆಕ್ಟರ್ ಆಗಿ ಬಂದಿದ್ದಲ್ವ, ಏನು ಮಾಡಿದೆ 8 ವರ್ಷ ಅಂತ. ಮತ್ತೆ ಅದನ್ನೆಲ್ಲ ಬಿಟ್ಟು ನಿರ್ದೇಶಕ ಆಗಬೇಕು ಅಂತ ಸಿನಿಮಾ ಇಂಡಸ್ಟ್ರಿ ಬಂತು, ಒಂದು ತಂಡ ಮಾಡಿ, ಕತೆಗಳನ್ನ ಮಾಡಿ, ಮತ್ತೆ ಪ್ರೊಡ್ಯೂಸರ್ ಹುಡ್ಕೋಕೆ ಹೋಗಿ ಆ ನಿಟ್ಟಲ್ಲಿ ಸಂತು ಸರ್ ನನಗೆ ಸಿಕ್ಕಿ, ಅವ್ರು ಈ ಲೈನ್ ಹೇಳಿ ಅದನ್ನ ಡೆವಲಪ್ ಮಾಡಿ, ಇವತ್ತು ಸ್ಕ್ರೀನ್ ಮೇಲೆ ತಗೊಂಬಂದು ನಾನು ಡೈರೆಕ್ಟರ್ ಆಗಬೇಕು ಅಂತ ಕನ್ಸ್ಕೊಂಡಿದ್ದಕ್ಕೂ ಇವತ್ತು ನಾನು ಡೈರೆಕ್ಟರ್ ಆಗಿ ನಿಮ್ಮ ಮುಂದೆ ಇವತ್ತು ನಿಂತಿರೋದಕ್ಕೂ ಇದ್ರ ಮಧ್ಯೆ 10 ವರ್ಷದ ಜರ್ನಿ ಇದೆ. ಈ 10 ವರ್ಷದಲ್ಲಿ ನನ್ನನ್ನು ನಂಬಿದವರು ನನ್ನ ಗುರುಗಳಾದಂಥ ನಟ ನಿರ್ದೇಶಕರಾದಂಥ ರಮೇಶ್ ಇಂದ್ರ ಸರ್, ಶ್ರುತಿ ನಾಯ್ಡು ಮ್ಯಾಮು, ಅದಾದ ಮೇಲೆ ನಮ್ಮ ಸಂತು ಸರು ಮತ್ತೆ ಪ್ರಶಾಂತ್ ಸರು. ಸೊ ಒಬ್ಬ ಹೊಸ ನಿರ್ದೇಶಕನಿಗೆ ಅಂದ್ರೆ ನಂಬಿ ಇಡೀ ಪ್ರಾಜೆಕ್ಟ್ನ ನೀನು ಮಾಡು ಗುರು, ನಾವೆಲ್ಲ ಹಿಂದೆ ಇರ್ತೀವಿ ಅಂತ ಒಪ್ಸಿದಾರಲ್ಲ, ಅದು ಅವರು ನನ್ನ ಮೇಲೆ ಇಟ್ಟಿರೋ ನಂಬಿಕೆಗೆ ನಾನು ಸಂತು ಸರ್ಗೆ ಮತ್ತೆ ಪ್ರಶಾಂತ್ ಸರ್ಗೆ Thanks ಹೇಳಬೇಕು.
ಫೋನ್ ಪೇಲಿ ಬರ್ತಂತೆ 10,000.
ಸಂತು ಸರ್ ಅಂದ್ರೆ ಈಗಿನ ಪ್ರೆಸೆಂಟ್ ಕನ್ನಡ ಇಂಡಸ್ಟ್ರಿಯ ಸಿಚುಯೇಷನ್ ಅಲ್ಲೂ ಒಂದು ಹೊಸ ತಂಡನ ಬೆಳೆಸಬೇಕು ಅಂತ ಒಂದು ದೊಡ್ಡದ ಆಸೆ ಇಟ್ಕೊಂಡಿರೋ ಅವರ ದೃಢ ನಿರ್ಧಾರಕ್ಕೆ ನಾನು ಸಂತು ಸರ್ಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ.
ಸಂತು ಹಾಕಿದ್ದಾನೆ, ಸಂತು ಹಾಕಿದ್ದಾನೆ.
ಅದಾದ ಮೇಲೆ ನಾನು ಇಷ್ಟು ಹಾಕಿದ್ರೆ ಎಷ್ಟು ಬರುತ್ತಪ್ಪ ಅಂತ ಕೇಳೋ ನಿರ್ಮಾಪಕರ ಮಧ್ಯೆ ನಾನು ಎಷ್ಟು ಹಾಕ್ಬೇಕು ಅದನ್ನ ಹೇಳ್ಬಿಡ್ರಿ ಗುರು, ನನಗೆ ಸಾಕು ಅಂತ ಕೇಳೋವಂಥ ನಿರ್ಮಾಪಕರು ನಮ್ಮ ಪ್ರಶಾಂತ್ ಕಲ್ಲೂರ್ ಸರ್ ನಮಗೆ ಸಿಕ್ಕಿರೋದು ಆ್ಯಕ್ಚುಲಿ ನಮ್ಮೆಲ್ಲ ಹೊಸ ತಂಡಕ್ಕೆ ಒಂದು ಭಾಗ್ಯ. ಸೊ ಅವ್ರು ಯಾವತ್ತೂ ದುಡ್ಡು ಬಗ್ಗೆ ಕೇಳಲಿಲ್ಲ, ಯಾವುದೂ ಮಾತಾಡಲಿಲ್ಲ, ಸೆಟ್ಟಿಗೆ ಬಂದು ಇದೇನಕ್ಕೆ ಮಾಡ್ತಿದ್ದೀರಾ ಇದೇನು ಯಾವತ್ತೂ ಕೇಳಲಿಲ್ಲ. ಸಿನಿಮಾ ಚೆನ್ನಾಗಿ ಬರಬೇಕು, ಜನಕ್ಕೆ ಒಳ್ಳೆ ಸಿನಿಮಾ ಕೊಡಬೇಕು ಅನ್ನೋ ಪ್ಯಾಷನೇಟ್ ಆಗಿ ಜೊತೆಗೆ ನಿಂತ್ಕೊಂಡ್ರು. ಹಾಗಾಗಿ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಇನ್ನು ರಕ್ಷಿತ್, ನಂದು ರಕ್ಷಿದು 8 ವರ್ಷದ ಫ್ರೆಂಡ್ಶಿಪ್ಪು. ನನ್ನ ಜೀವನದ ಒಂದಷ್ಟು ಖುಷಿ ದುಃಖ ಎಲ್ಲ ಸಿಚುವೇಶನಲ್ಲೂ ಎಲ್ಲ ಟೈಮಲ್ಲೂ ನನ್ನ ಜೊತೆಗಿದ್ದಾನೆ ರಕ್ಷಿ, ಈಗಲೂ ಜೊತೆಗೆ ಇದ್ದೀವಿ. ಅವನ ಬಗ್ಗೆ ನಾನು ಸ್ಪೆಷಲ್ ಆಗಿ ಏನು ಹೇಳೋ ಅಗತ್ಯ ಇಲ್ಲ. ನಮ್ಮದು ನಟ ನಿರ್ದೇಶಕನಿಗಿನ್ನ ಅಣ್ಣ ತಮ್ಮನ ಸಂಬಂಧ. Thanks for being a part of my journey Rakshi. So ಇನ್ನು ಅನುಷಾ, ಸಂಜನಾ. ಅನುಷಾ ಇಂಡಸ್ಟ್ರಿಗೆ ಒಂದು ಒಳ್ಳೆ promising actress, Sanjana very good performer. ಇನ್ನು ಸುದರ್ಶನ್, ಚೇತನ್ ದುರ್ಗಾ, ರಕ್ಷಿತ್ ಕಾಪು ಈ 3 ಜನ ಏನು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಾನು ಬರೆದಂಥ ಕ್ಯಾರೆಕ್ಟರ್ಗೆ ಇವ್ರು 3 ಜನನ ಬಿಟ್ಟರೆ ನನಗೆ ಯಾರು ಬೆಸ್ಟ್ ಆಪ್ಷನ್ ಇದುವರೆಗೂ ಸಿಕ್ಕೇ ಇಲ್ಲ.
ಆಯ್ತು ಸರ್, ಕೊಡೋಣ.
ಎಷ್ಟು ಥಿಯೇಟ್ರಲ್ಲಿದೆ, ಹೇಗೆ ಹೋಗ್ತಿದೆ ಅನ್ನೋ ಸ್ವಲ್ಪ ಡೀಟೇಲ್ಸ್ ಹೇಳಿ.
ಸರ್, ಈಗ ಒಂದು ಎಲ್ರಿಗೂ ನಮಸ್ಕಾರ. ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಹಾಗೂ ಕಂಗ್ರಾಚುಲೇಷನ್ ಬ್ರದರ್ ಚಿತ್ರತಂಡಕ್ಕೆ ನನ್ನ ನಮಸ್ಕಾರಗಳು. ನಾನು ಈ ಚಿತ್ರನ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಫಸ್ಟ್ ವೀಕಲ್ಲಿ ತುಂಬ ಕಲೆಕ್ಷನ್ ಚೆನ್ನಾಗಿ ಬಂದಿದೆ. ಹಾಗೆ ಸೆಕೆಂಡ್ ವೀಕು ರನ್ನಿಂಗಲ್ಲಿ ಒಂದು 30 ಥಿಯೇಟ್ರಲ್ಲಿ ಹೋಗ್ತಾ ಇದೆ. ಹಾಗೆ ಮಲ್ಟಿಪ್ಲೆಕ್ಸಲ್ಲಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನೀವು 10 ಫಸ್ಟ್ ಡೇಯಿಂದ ಹಿಡಿದು 10 ದಿವಸವರೆಗೂ ಮಲ್ಟಿಪ್ಲೆಕ್ಸಲ್ಲಿ ಸುಮಾರು ಶೋಗಳು ಹೌಸ್ಫುಲ್ ಆಗಿದೆ. ಬೇಕಾದರೆ ನೀವು ಚೆಕ್ ಮಾಡಿ ಬುಕ್ ಮೈ ಶೋಲ್ಲಿ ನೋಡ್ಬೋದು. ಬೇರೆ ಈಗ ಸೆಕೆಂಡ್ ವೀಕಲ್ಲಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ಈಗ
ಥರ್ಡ್ ವೀಕು ಜರ್ನಿ ಆಗುತ್ತೆ. ಅದೇ ಥರ ಈ ಥರ್ಡ್ ವೀಕಲ್ಲಿ ಇನ್ನೂ ಒಂದು 20 ಸೆಂಟ್ರ್ ಹೊಸದು ಆ್ಯಡ್ ಮಾಡ್ತಾ ಇದ್ವಿ.
ಫಸ್ಟ್ ವೀಕ್ ಎಷ್ಟಿತ್ತು, ಸೆಕೆಂಡ್ ವೀಕ್ ಎಷ್ಟು ಇನ್ಕ್ರೀಸ್ ಆಯಿತು ಅಂತ?
ಫಸ್ಟ್ ವೀಕು 100 ಇತ್ತು, ಸೆಕೆಂಡ್ ವೀಕ್ 50 ಇತ್ತು, 35 ಇದೆ ಈಗ. ಈಗ ಹೊಸದು ಇನ್ನೊಂದು 20 ಥಿಯೇಟ್ರ್ ಆ್ಯಡ್ ಆಗ್ತಾ ಇದೆ.
ನೋಡಿದ್ವಿ ಹೆಂಗೆ ಹುಡುಗಿರೆಲ್ಲ ಒಳ್ಳೆ ಜೇನನ್ನ ಮುತ್ತಾಕೊಂಡಂಗೆ, ಜೇನುನೊಣಗಳು ಮುತ್ತಾಕೊಂಡಂಗೆ ಮುತ್ತಾಕೊಂಡಿದ್ರು. ಒಂದು ದೊಡ್ಡ ಸೈನ್ಯನೇ ಹಿಂದೆ ಬರ್ತಾ ಇತ್ತು, ಗರ್ಲ್ಸ್ ಸೈನ್ಯ. ಸಂತು ಸರ್ ಮತ್ತೆ ಅವರಿಬ್ರು ವಾಕ್ ಮಾಡ್ತಾ ಇದ್ರೆ ಅದ್ರಲ್ಲೇ ಗೊತ್ತಾಗುತ್ತೆ ಎಷ್ಟು ಜನ ಇಷ್ಟಪಡ್ತಿದ್ದಾರೆ ಹೀರೋನ ಅಂತ. ಮತ್ತೆ ಖುಷಿ ಆಗೋದೇನಂದ್ರೆ, ಇಂಥ ನಾವು ತುಂಬಾ ಜನಕ್ಕೆ ಸಿನಿಮಾ ಜೊತೆಗೆ ಜಾಸ್ತಿ ತಲುಪದೆ ಕಲಾವಿದ್ರು.
ಹೀರೋ ಬೇಗ ಸೇಲ್ ಆಗ್ಬಿಡ್ತಾರೆ.
ಈ ಸಿನಿಮಾ ಮಾಡಿ ಇನ್ನೂ ಕರ್ನಾಟಕದ ಹೆಚ್ಚಿನ ಜನಕ್ಕೆ ಈ ಸಿನಿಮಾದಿಂದ ನಾವೆಲ್ಲ ತಲುಪಿದೀವಿ, ಜೊತೆಗೆ ನಾನು ತಲುಪಿದೀನಿ. ಫಸ್ಟ್ ಸೀನೇ ಆ ಬ್ಯಾಂಕ್ ಸೀನ್ ಕೊಟ್ಟಂತ ನಮ್ಮ ನಿರ್ದೇಶಕರಿಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಆ ಫಸ್ಟ್ ಸೀನ್ ಅಂತೂ ತುಂಬಾ ವೈರಲ್ ಆಗಿದೆ, ಎಲ್ಲ ಹುಡುಗರು ಅದನ್ನ ಮಾಡ್ಬೇಕು ಅಂತ ಆಸೆ ಪಡ್ತಾ ಇದ್ದಾರೆ.
ಎಲ್ಲ ತಮ್ಮ ಬ್ರೇಕಪ್ ಆಗಿರೋ ಗರ್ಲ್ ಫ್ರೆಂಡ್ಸ್ಗೆ ಫಸ್ಟಿನಲ್ಲಿ ಆ ಥರ ನಾನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಆಲೋಚನೆ ಕೊಟ್ಟಂತ ನಿರ್ದೇಶಕರಿಗೆ ತುಂಬಾ thanks. ಖುಷಿ ಆಗ್ತಾ ಇದೆ ಈ ಸಿನಿಮಾ ತುಂಬಾ ತಲುಪಿರೋದಕ್ಕೆ. ಇನ್ನೂ ಹೆಚ್ಚು ಅವಕಾಶಗಳು ಈ ಸಿನಿಮಾದಿಂದ ಖಂಡಿತ ಬಂದೇ ಬರುತ್ತೆ ಅನ್ನೋ ಭರವಸೆ ಇದ್ದೀನಿ. ಎಲ್ಲರಿಗೂ, ನಮ್ಮ ಪ್ರಶಾಂತ್ ಕಲ್ಲೂರ್ ಸರ್ಗೆ, ಸಂತು ಸರ್ಗೆ, ಹರೀಶ್ ರೆಡ್ಡಿ ಸರ್ಗೆ, ರವಿ ಸರ್ಗೆ, ಗುರು ಸರ್ಗೆ, ಇಡೀ ತಂಡಕ್ಕೆ, ಮತ್ತೆ ತೆರೆ ಹಿಂದೆನೂ ಎಷ್ಟೋ ಜನ ಸರ್ ಹೇಳಿದ್ರು, ಗಣಿ ಸರ್ ಅವ್ರ ಟೀಮು ಪ್ರತಿ ಥಿಯೇಟರ್ಗೆ ಹೋಗಿ ರಿಯಾಕ್ಷನ್ಸ್ ನ ಕ್ಯಾಪ್ಚರ್ ಮಾಡಿ, ಆ ರಿಯಾಕ್ಷನ್ಸ್ ಇಂದನೇ ಎಷ್ಟೋ ಜನ ಬರ್ತಾ ಇರೋದು. ಅಂದ್ರೆ ರಿವ್ಯೂಸ್ ಚೆನ್ನಾಗಿದೆ, ಏನ್ ಸರ್ ನಿಮ್ಗೆ ಹೇಗ್ ರೀಚ್ ಆಯ್ತು, ಸಿನಿಮಾಗೆ ಬರಕ್ ಏನ್ ಕಾರಣ ಅಂತ ಕೇಳಿದಾಗ, ಸರ್ ರಿವ್ಯೂಸ್ ನೋಡ್ತೀವಿ, ರಿವ್ಯೂಸ್ ಇಂದ ಯೂಟ್ಯೂಬ್ ಹೋಗ್ಬಿಟ್ಟು ಟ್ರೇಲರ್ ನೋಡ್ತೀವಿ, ಟ್ರೇಲರ್ ನೋಡಿದಾಗ ವಾವ್ ಅನ್ಸುತ್ತೆ, ಸೊ ಬರ್ತಾ ಇದೀವಿ ಅಂತ. ಸೊ ಎಲ್ಲರಿಂದನೂ ಈ ಸಿನಿಮಾ ಇಲ್ಲವರೆಗೂ ತಲುಪಿದೆ, ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ನಮ್ಮನ್ನೆಲ್ಲ ಇಷ್ಟಪಡ್ತಾ ಇದ್ದಾರೆ, ನಮ್ಮ ಹತ್ರ ಫೋಟೋ ತೆಗ್ಸ್ಕೊತಾ ಇದ್ದಾರೆ, ಖುಷಿ ಆಗ್ತಾ ಇದೆ. Thank you so much.
ಮೊದಲನೇ ಸಿನಿಮಾ ಇಡೀ ಕರ್ನಾಟಕ ಫುಲ್ ರೌಂಡ್ ಹಾಕ್ಬಿಟ್ಟು ಸಿನಿಮಾ ಪ್ರಚಾರ. ಸೊ ಸಿನಿಮಾ
ಮೀಡಿಯಾದವರಿಗೆ ತುಂಬ ಮೆಸೇಜಸ್ ಎಲ್ಲ ಬರ್ತಿದೆ ಇನ್ಸ್ಟಾಗ್ರಾಮಲ್ಲಿ, ನಿಮ್ಮ ರೀಲ್ಸ್ ಎಲ್ಲ ನೋಡಿ. ಆ್ಯಂಡ್ ಎಲ್ಲರಿಗೂ ತುಂಬ ತುಂಬ thank you, thank you, thank you. ಅಷ್ಟೇ, ಇನ್ನೇನು ಇಲ್ಲ. And Santu sir, big fan sir.
Director sir ಬಗ್ಗೆ ಮಾತಾಡಲ್ವಾ? ಪ್ರೊಡ್ಯೂಸರ್ ಸರ್ ಬಗ್ಗೆ ಮಾತಾಡಲ್ವಾ? ಹೀರೋ ಸರ್ ಬಗ್ಗೆ ಮಾತಾಡಲ್ವಾ?
ಸರ್, ಗೊತ್ತಲ್ವಾ ನನ್ನ ಮನಸ್ಸಲ್ಲಿ ಏನಿದೆ ಅಂತ? ಮೈಕಲ್ಲಿ ಹೇಳೋ ಅವಶ್ಯಕತೆ ಇಲ್ಲ.
ಅವ್ರು ಬರೀ ಡೈಲಾಗ್ ಬರ್ಕೊಂಡಿದ್ದು ಮಾತ್ರ ಮಾತಾಡಕ್ ಬರೋದು, ಬೇರೆ ಏನು ಬರಲ್ಲ.
Michael. Okay, anyway, fun apart, thank you ನನಗೆ ಇಷ್ಟು ದೊಡ್ಡ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ. Because first ಮೂವಿಯಲ್ಲಿ ಇಷ್ಟು ದೊಡ್ಡ ಆಡಿಯನ್ಸ್ ನೋಟಿಸ್ ಮಾಡಿದ್ದಾರೆ ನನ್ನ. ಸೊ ತುಂಬ ಖುಷಿ ಆಗುತ್ತೆ. ಅವರೆಲ್ಲ ಸಿರಿ ಅಂತ ನೋಟಿಸ್ ಮಾಡ್ತಾರೆ, ನನ್ನ ಸಿರಿ ಅಂತ ಕರೀತಾರೆ. ಸೊ ಅದೆಲ್ಲ ತುಂಬ ಖುಷಿ ಆಗುತ್ತೆ. Thank you sir, thank you so much.
ನಿಮ್ಮ ಫ್ಯಾಮಿಲಿ ಏನು ರೆಸ್ಪಾನ್ಸ್ ಕೊಟ್ಟರು?
ಫ್ಯಾಮಿಲಿ ಅಂತೂ ತುಂಬ ಪ್ರೌಡ್ ಫೀಲಿಂಗ್ ಅಲ್ಲಿದ್ದಾರೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಫಸ್ಟ್ ಮೂವಿ ಅಲ್ವಾ, ನಾನು ಸ್ವಲ್ಪ ಅಂದರೆ ಭಯ ಭಯ ಪಟ್ಟಿರ್ತಾಳೆ, ಆಗಿರಲ್ಲ ಅಂತ. ಬಟ್ ಮೂವಿ ನೋಡ್ದಾದ್ಮೇಲೆ ಅವರು ತುಂಬ ಅಂದರೆ ಎಮೋಷ್ನಲ್ ಆದರು, ತುಂಬ ಪ್ರೌಡ್ ಫೀಲ್ ಆದರು. Thank you, <laughs> thank you so much.
Thank you. So ನಮ್ಮ ಇವ್ರನ್ನ ಮಾತಾಡ್ಸಿ ಮುಂಚೆ ಸುದರ್ಶನ್ ಅವ್ರನ್ನ ಮಾತಾಡ್ಸೋದು.
ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ನಿಮ್ಮ ಸಪೋರ್ಟ್.
ಅಲ್ಲ, ರೆಂಡ್ರಿಂಗ್ ಆಗಬೇಕು ಒಂಚೂರು.
ನೀವೆಲ್ಲ ಬಂದಿರೋದಕ್ಕೆ ತುಂಬ thanks. ಮೊದಲನೇದಾಗಿ ಅವಕಾಶ ಕೊಟ್ಟಂತ Santu sir, Prashanth sir, Pratap sir, ಎಲ್ರಿಗೂ thank you. ಒಂದು ಇನ್ ಸಪ್ರೇಟ್ ಆಗದಿರೋಂಥ ಬಾಂಡ್ ಕ್ರಿಯೇಟ್ ಆಗಿದೆ ನಮ್ಮ ಇಷ್ಟು ಜನರ ಮಧ್ಯೆ. ಕಾಪು ಒಬ್ರು ಮಿಸ್ಸಿಂಗು. ಸೊ ಇಡೀ ಟೀಮು ಪ್ರತಿದಿನ ರಾತ್ರಿ ಕೂತ್ಕೊಂಡು ಊಟ ಮಾಡ್ತೀವಿ. ಡಿಸ್ಕಷನ್ಸ್ ಇದ್ದಾಗ ಯೂಶಲಿ ನಾವು ಟೆಕ್ನಿಕಲ್ ಟೀಮ್ ಅವರೆಲ್ಲ ಕೂತ್ಕೊಂಡು ಏನು ಮಾಡೋದು ಅನ್ನೋದು ಸಂತು ಸರ್ ಒಬ್ಬರೇ ಕಾಲ್ ತಗೊಳ್ತಿರ್ಲಿಲ್ಲ, ಎಲ್ಲರ ಹತ್ರ ಸಜೆಷನ್ಸ್ ತಗೊಳ್ಳೋರು. So sir, grateful for that sir. ಎಲ್ಲರ ಒಪಿನಿಯನ್ ತಗೊಂಡು ನೀವು ಕಾಲ್ಸ್ ತಗೊಳ್ತಿದ್ದೀವಿ. So thank you. Grand success ಆಗಿದೆ ಸಿನಿಮಾ. ಇನ್ನೊಂದಷ್ಟು ಸಿನಿಮಾಗಳು ಮಾಡೋ ಆಸೆ ಇದೆ ಎಲ್ಲರಿಗೂ. ಅದಕ್ಕೆ ಪ್ರತಾಪ್ ಸರ್ ಮತ್ತೆ ನಮ್ಮ ರಕ್ಷಿತ್, ಅನುಷಾ, ಸಂಜನಾ ಎಲ್ಲರಿಗೂ ಆಲ್ the best. So ಸಿಗೋಣ.
ನನ್ನ ಹೆಸರು ಸಂಜನಾ ದಾಸ್ ಅಂತ. ಮೊದಲನೇದಾಗಿ ಎಲ್ಲ ಮೀಡಿಯಾವ್ರಿಗೆ thank you ಹೇಳಕ್ ಇಷ್ಟಪಡ್ತೀನಿ. ನಾನು ಲಾಸ್ಟ್ ಟೈಮ್ ಹೇಳಿದೆ, ನೀವೆಲ್ಲರೂ ನೋಡಿದ್ರೆ ನಂಗೆ ತುಂಬಾನೇ ಖುಷಿ ಆಗುತ್ತೆ ಅಂತ. ಯಾಕಂದ್ರೆ ಏನೋ ಒಂದು ಗ್ರ್ಯಾಂಡ್ ಅಥವಾ ಹ್ಯಾಪಿ ಆಗಿರೋ ಇವೆಂಟ್ ಶುರು ಆಗ್ತಾ ಇದೆ ಅನ್ನೋ ಒಂದು ಫೀಲಿಂಗ್ ಬರುತ್ತೆ. ಅಂಡ್ ಈಗ ನೋಡಿ, ಸಕ್ಸಸ್ ಮೀಟ್ ಅಲ್ಲಿ ಭೇಟಿ ಆಗ್ತಾ ಇದೀವಿ. So thank you so much support ಮಾಡಿದ್ದಕ್ಕೆ. ನಂಗೆ ನಿಜವಾಗ್ಲೂ ನಂಬೋದಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ಈ ಒಂದು ಪಯಣ ಎಂಡ್ ಆಗ್ತಾ ಇದೆ ಅಂತ ನಿಜವಾಗ್ಲೂ ನಂಬಕ್ಕಾಗ್ತಾ ಇಲ್ಲ. ಸೊ ಮೊದಲನೇದಾಗಿ Santu sir, Pratap sir, Prashanth sir ಮತ್ತೆ Harish sir and News First ಅವ್ರಿಗೆ thank you ಹೇಳಕ್ ಇಷ್ಟಪಡ್ತೀನಿ. ನೀವೆಲ್ಲರೂ ಪಿಲರ್ಸ್ ತರ ಇದ್ರಿ ಇಡೀ ಜರ್ನಿಯಲ್ಲಿ. ಆ್ಯಂಡ್ ನೀವು ನಮಗೆ ಜೀವನ ಪೂರ್ತಿ <laughs> ನೆನ್ಪಿಟ್ಕೊಳ್ಳೋ ಅಷ್ಟು ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದೀರಾ. ನಾವು ನಿಮಗೆ ಮರೆಯಕ್ಕಾಗದೇ ಇರುವಷ್ಟು ಟಾರ್ಚರ್ ಕೊಟ್ಟಿದ್ದೀವಿ ಅನ್ಸತ್ತೆ. ಇಲ್ಲ, ಬಟ್ ಕೊಟ್ಟಿದ್ರು ನೀವೇನು ಹೇಳಿಲ್ಲ. Seriously, thank you, thank you so much. ಇಷ್ಟು ಪೇಷನ್ಸ್ ಇಂದ ನೋಡ್ತಿದ್ರಿ, thank you. ಮತ್ತೆ ನಮ್ಮ ಕೋ ಆಕ್ಟರ್ಸ್ ಬಗ್ಗೆ ಏನ್ ಹೇಳಿ, seriously Rakshit, Anusha, Chetan sir and Sudarshan ಅವರೇ, ಕಾಪು, Shashikumar sir, Ravi Bhat sir, Shweta ma'am, seriously <laughs> I am very overwhelmed. ಏನು ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ಎಸ್ಪೆಷಲಿ ರಕ್ಷಿತ್, ನೀವು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀರಾ and you have bright future ahead for sure. Anusha ಕೂಡ ಡೆಬ್ಯೂ ಫಿಲ್ಮ್ ಥರ ಅನ್ಸೋದೇ ಇಲ್ಲ. ಆ್ಯಂಡ್ ನಿಮ್ಮ ಕಳೆ ತುಂಬ ಬ್ಯೂಟಿಫುಲ್ ಆಗಿದೆ and you look very beautiful in person and on screen. So all the very best you. And ನಮ್ಮ ಬಾಯ್ಸ್ ಗ್ಯಾಂಗ್, ಸೀರಿಯಸ್ಲಿ ನಾವು ಹಾಂ ಇಲ್ಲ, ನಮ್ಮ ಬಾಯ್ಸ್ ಗ್ಯಾಂಗ್ ನಾವೆಲ್ಲರೂ ಥಿಯೇಟರ್ ವಿಸಿಟ್ಗೆ ಹೋದಾಗ ನಾವಿಬ್ರು ನಿಂತ್ಕೊಂಡಿದ್ವಿ. ಲೈಕ್ ಲೈಟ್ಸ್ ಆನ್ ಆದಾಗ ಎಲ್ರು ಬರೀ ಶೂಟ್ ಶೂಟ್ ಶೂಟ್, ಚೇತಾ ಚೇತಾ ಅವ್ರ ಹೆಸರೇ ಕರೀತಾ ಇದ್ರು.
ಹಾಯ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಪ್ರತಿಯೊಂದು ಮೀಡಿಯಾದವ್ರಿಗೂ thank you, thank you so much.
ಫಸ್ಟ್ ಟೈಮ್ ಆ್ಯಕ್ಟಿಂಗ್ ಮಾಡಬೇಕು ಅಥವಾ ಹೀರೋ ಆಗಬೇಕು ಅಂತ ಅಂದ್ಕೊಂಡು ಈ ಪ್ರೊಡ್ಯೂಸರ್ಗಳನ್ನೆಲ್ಲ ಹುಡುಕ್ತಾ ಇದ್ರೆ ಎಲ್ಲರೂ ಬಾಯಲ್ಲೂ ಒಂದೇ ಆನ್ಸರು, ಯಾವಾಗ ನೋಡಿದ್ರು ಒಂದೇ, ಹೊಸಬ್ರ ಮೇಲೆ ಏನಕ್ಕೆ ದುಡ್ಡು ಹಾಕ್ಬೇಕು, ಏನಕ್ಕೆ ದುಡ್ಡು ಹಾಕ್ಬೇಕು, ಮಾರ್ಕೆಟ್ ಇರಲ್ಲ, ಏನಿರಲ್ಲ, ಯಾರು ಬರಲ್ಲ, ಬರೀ ಹಿಂಗೆ ಹೇಳ್ತಾ ಹೋದ್ರೆ ಹೊಸಬ್ರ ಮೇಲೆ ಯಾರು ದುಡ್ಡು ಹಾಕೋರು, ಫೈನಲ್ ಆಗಿ ಹೊಸಬ್ರು ಯಾವಾಗ ಬರೋರು, ಬರೀ ಇದೇ ಕ್ವಶನ್. ಇಂಥ ಟೈಮಲ್ಲಿ ನನಗೆ ಪ್ರಶಾಂತ್ ಸರು, ರವಿ ಸರು, ನಮ್ಮ ಹರೀಶ್ ಸರು, ಇವ್ರುಗಳು ಇವತ್ತು ಸದ್ಯಕ್ಕೆ ಅಂದರೆ ನಮ್ಮ ಈ ಸಿನಿಮಾದ ಮೈನ್ ಪಿಲ್ಲರ್ ಮೂರು ಜನ. ಸೊ ಇವ್ರುಗಳಿಗೆ ಬಿಗ್ thanks, specially Prashant ಸರ್ಗೆ thank you so much sir. ಅಂದರೆ ನೀವು ಬರೀ ಪ್ರೊಡ್ಯೂಸರ್ ಆಗಲ್ಲ, ಸಿನಿಮಾದಲ್ಲಿ ಸುಮಾರು ಇನ್ಪುಟ್ಸ್ಗಳನ್ನ ಕೊಟ್ಟಿದ್ದೀರಾ. ಅಂದರೆ ಕ್ರಿಯೇಟಿವ್ ವೈಸು ಅಥವಾ ಪ್ರೊಡಕ್ಷನ್ ವೈಸು ಏನೇನು ಮಾಡ್ಬೋದು, ಏನೇನು ಮಾಡಿದ್ರೆ ಸರಿ ಹೋಗುತ್ತೆ ಅಂತ. ಸೊ ಅಷ್ಟೊಂದು ಇನ್ವಾಲ್ವ್ಮೆಂಟು ನಿಮ್ಮ ಕಡೆಯಿಂದ ಬಂದಿರೋದಕ್ಕೆ thank you. ಇನ್ನಷ್ಟು ಸಿನಿಮಾಗಳು ಮಾಡಿ, ಇನ್ನಷ್ಟು ಹೊಸಬ್ರನ್ನ ಬೆಳೆಸಿ. ನಮ್ಮ ಆರ್ಟಿಸ್ಟ್ಗಳ ವಿಚಾರಕ್ಕೆ ಬರೋದಾದ್ರೆ ಪ್ರತಿಯೊಬ್ಬರೂ ಇವತ್ತುವರೆಗೂ ಲಾಸ್ಟ್ ಸ್ಕ್ರೀನ್ ಅಂದರೆ ಇನ್ನು ಮೇ ಬಿ ನೆಕ್ಸ್ಟ್ ನಾಳೆ ದಿನವರೆಗೂ ಪ್ರಮೋಟ್ ಮಾಡ್ತಾನೆ ಇರ್ತಾರೆ. ಏನಕ್ಕೆ ಅಂದರೆ ಇವಾಗ ಚೇತು ಅವರು ಆಸ್ ಅನ್ ಆರ್ಟಿಸ್ಟ್ ಆಗಿ ಸುಮ್ಮನೆ ಬಿಟ್ಬಿಡ್ಬೋದಾಗಿತ್ತು. ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಫೋನ್ ಮಾಡಿ ಎಲ್ಲರ ಕೈಲಿ ಸ್ಟೋರಿ ಹಾಕ್ಸಿ, ಅಂದ್ರೆ ಏನು ಅಂತ ಅಂದ್ರೆ ಇಂಟೆನ್ಷನ್ ಒಂದೇ, ಸಿನಿಮಾ ಚೆನ್ನಾಗಿ ಮಾಡಿದೀವಿ, ರೀಚ್ ಔಟ್ ಆಗಬೇಕು ಎಲ್ಲ ಕಡೆ ಅಂತ. ಅವರು ಡೇ ಅಂಡ್ ನೈಟ್ ಓಡಾಡ್ತಾ ಇದ್ದಾರೆ. ಈ ಕಡೆ ಶೂಟು ಅಷ್ಟೇ, ಡೇ ಅಂಡ್ ನೈಟ್ ನಮ್ಮ ಜೊತೆನೇ ಇದ್ದಾನೆ ಅವನು. ಆರಾಮಾಗಿ ಮನೆಗೆ ಹೋಗಿ ಆರಾಮಾಗಿ ಮಲ್ಕೊಬೋದಾಗಿತ್ತು. ಬಟ್ ಆದ್ರೂ ಅವನು ಡೇ ಅಂಡ್ ನೈಟ್ ನಮ್ಮ ಜೊತೆನೇ ಇದ್ದು, ಪ್ರಮೋಷನ್ಸ್ ಅಲ್ಲಿ ಇದ್ದು, ಬೇರೆ ಕ್ರಿಯೇಟಿವ್ ಐಡಿಯಾಸ್ಗಳು ಕೊಟ್ಕೊಂಡು ಅವನು ಇನ್ವಾಲ್ವ್ ಆಗಿದ್ದಾನೆ. ಅಂಡ್ ಸ್ಪೆಷಲಿ ನಮ್ಮ ಹೀರೋಯಿನ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ, ಇವಾಗೆಲ್ಲ ಹೀರೋಯಿನ್ಗಳು ಹೆಂಗೆ ಅಂತಂದ್ರೆ, ನಾನು ನೋಡಿರೋದು ಒಂದಷ್ಟು, ಕ್ಯಾರವನ್ ಬೇಕೇ ಬೇಕು ಅಂತಾರೆ, ಅಥವಾ ಸೆಟ್ಟಿಗೆ ಆರಾಮಾಗಿ ಲೇಟಾಗಿ ಬರ್ತಾರೆ, ಅಥವಾ ಅವ್ರದ್ದೇನೇನೋ ಒಂದು ಸಣ್ಣ ಪುಟ್ಟ ಡಿಮ್ಯಾಂಡ್ಸ್ಗಳಿರುತ್ತೆ. ಆದ್ರೆ ಇವರಿಬ್ರು ಇದುವರೆಗೂ ಯಾವ ಡಿಮ್ಯಾಂಡ್ಸ್ಗಳನ್ನು ಮಾಡೇ ಇಲ್ಲ, ಕೇಳೇ ಇಲ್ಲ. ನನಗೆ ಆಕ್ಚುಲಿ ಜೆನ್ಯೂನ್ ಆಗಿ ಅವರಿಬ್ರ ಮೇಲೆ ಅಂದ್ರೆ ಲವ್ ಆಗಿಲ್ಲ ಅಂದ್ರೆ ಇಬ್ರ ಮೇಲೂ ರೆಸ್ಪೆಕ್ಟ್ ಯಾವಾಗ ಬಂದಿದ್ದು ಅಂತ ಅಂದ್ರೆ, 24 ಜಿಲ್ಲೆಗೂ ಯಾರಿಗಾದ್ರೂ ಹೆಣ್ಮಕ್ಳಿಗೆ ಹಂಗೆ ಬನ್ನಿ ಹೋಗ್ಬೇಕಾಗತ್ತೆ, ಪ್ರಮೋಷನ್ ಮಾಡ್ಬೇಕಾಗತ್ತೆ ಅಂತ ಅಂದ್ರೆ ಏನೋ ಒಂದು ರೀಸನ್ ಹೇಳ್ಬಿಟ್ಟು ಎಸ್ಕೇಪ್ ಆಗಿರೋರು. ಬಟ್ ಇವರಿಬ್ರು ಏನೂ ರೀಸನ್ ಕೊಟ್ಟಿಲ್ಲ, ಅಷ್ಟು ಕಡೆನೂ ಬಂದಿದ್ದಾರೆ, ಅಷ್ಟು ಕಡೆನೂ ಅಷ್ಟೇ ಎನರ್ಜೆಟಿಕ್ ಆಗಿ ಪ್ರಮೋಟ್ ಮಾಡಿದ್ದಾರೆ.
ಸರ್ ಇಲ್ಲ ನೋಡಿ ಸರ್.
ಸಿನಿಮಾದಲ್ಲಿ ಕೈ.
ಸರ್ ಪ್ರಶಾಂತ್, ಪ್ರಶಾಂತ್ ಇಲ್ಲಿ ಇಲ್ಲಿ. ಇಬ್ರು ಹುಡುಗಿಯರು ಕುತ್ಕೊಳ್ಳಿ ಮಧ್ಯದಲ್ಲಿ.
ಟೀಮ್ ಎಲ್ಲ ಮುಂದಕ್ಕೆ ಬರ್ರಿ ಕಾಣಂಗೆ.
ಕೈ ಹಂಗೆ ಕೇಕ್ ಇಟ್ಕೊಳ್ಳಿ ಮೇಡಮ್. ಮೂರು ಮೂರು ಇಲ್ಲಿ ಇಲ್ಲಿ ಪ್ರಶಾಂತ್, ಇಲ್ಲಿ ಇಲ್ಲಿ Rakshit. Ramesh, ready ready. Wishing you all 100 days.